ಆತ್ಮೀಯರೇ, ಈ ದಿನ ಈ ಸಿಟ್ಟು ಬಂದಾಗ ಹೇಗೆ ತಡೆದುಕೊಳ್ಳಬೇಕು ಎಂಬುದರ ಕುರಿತಾಗಿ ಮಾಹಿತಿ ನೋಡೋಣ. ಸಿಟ್ಟು ಬರ್ತಾ ಇದೆ ಅಂತ ಹೇಳಿದರೆ ಮುಖ್ಯ ಕಾರಣ ಏನು? ಸಿಟ್ಟು ಬರಲಿಕ್ಕೆ ಮುಖ್ಯ ಕಾರಣ ಅಂದರೆ ಪಿತ್ತದ ವೃದ್ಧಿ. ಯಾರಲ್ಲಿ ಪಿತ್ತ ವೃದ್ಧಿಯಾಗಿರುತ್ತೆ, ವಾತವಿಕಾರ ಉಂಟಾಗಿರ್ತದೆ, ಅವರಲ್ಲಿ ಪಿತ್ತ ವೃದ್ಧಿಯಿಂದ ವಾತವಿಕಾರದಿಂದ ಮೆದುಳಿನ ಭಾಗಕ್ಕೆ ರಕ್ತ ಸಂಚಾರದ ಕೊರತೆ ಉಂಟಾಗ್ತದೆ. ಅದರ ಜೊತೆಗೆ ಶ್ವಾಸಕೋಶದಲ್ಲಿ ಆ ಒಂದು ಆಕ್ಸಿಜನ್ನ ಕೊರತೆ ಉಂಟಾಗ್ತದೆ. ಇದರಿಂದಾಗಿ ಶ್ವಾಸಕೋಶ ವೀಕ್ ಆಗ್ತಾ ಬರ್ತದೆ. ಶ್ವಾಸಕೋಶ ವೀಕ್ ಆದರೆ ಶರೀರದ ಒಂದು ರಕ್ತ ಏನಾಗುತ್ತೆ ಅಂತ ಹೇಳಿದರೆ ಸರಿಯಾಗಿ ಶುದ್ಧೀಕರಣ ಆಗೋದಿಲ್ಲ. ಯಾಕಂತ ಹೇಳಿದರೆ ಶರೀರದಲ್ಲಿ ರಕ್ತ ಶುದ್ಧೀಕರಣ ಆಗ್ತಕ್ಕಂಥ ಜಾಗ ಅಂದರೆ ಶ್ವಾಸಕೋಶ. ಶ್ವಾಸಕೋಶ ಮತ್ತು ಕಿಡ್ನಿಗಳಲ್ಲಿ ರಕ್ತ ಶುದ್ಧೀಕರಣ ಆಗ್ತದೆ. ಯಾವಾಗ ಸಿಟ್ಟು ಬರ್ತದೆ ಆವಾಗ ನಮ್ಮ ಉಸಿರು ಜೋರಾಗ್ತದೆ. ಯಾವಾಗ ಉಸಿರು ಜೋರಾಗ್ತದೆ ಆವಾಗ ನಮ್ಮಲ್ಲಿ ಸರಿಯಾಗಿ ಆಕ್ಸಿಜನ್ ಶರೀರದಲ್ಲಿ ಸಪ್ಲೈ ಆಗೋದಿಲ್ಲ. ಶ್ವಾಸಕೋಶದಲ್ಲಿ ಆಕ್ಸಿಜನ್ ಕೊರತೆ ಉಂಟಾಗಿ ರಕ್ತ ಅಶುದ್ಧಿ ಉಂಟಾಗ್ತದೆ. ಆ ರಕ್ತ ಅಶುದ್ಧಿಯಿಂದ ಅಗೇನ್ ನಮಗೆ ಸಿಟ್ಟು ಹೆಚ್ಚಿಗೆ ಆಗ್ತದೆ. ಈ ಕಾರಣಗಳಿಂದ ನಮ್ಮಲ್ಲಿ ಸಿಟ್ಟು ಬರ್ತಾ ಇರ್ತದೆ. ಹೊಟ್ಟೆ ಅಶುದ್ಧಿಯಿಂದನೂ ಕೂಡ ಸಿಟ್ಟು ಬರ್ತದೆ. ಹೊಟ್ಟೆ ಶುದ್ಧವಾಗಿದ್ದರೆ ಸಿಟ್ಟು ಕಡಿಮೆ ಆಗ್ತದೆ. ಆಮೇಲೆ ನಾವು ನೋಡ್ತಕ್ಕಂಥ ದೃಶ್ಯಾವಳಿಗಳಾಗಿರ್ಬೋದು, ನಾವು ಕೇಳ್ತಕ್ಕಂಥ ವಿಚಾರಗಳಾಗಿರ್ಬೋದು, ಇವುಗಳು ಕ್ರೋಧಭರಿತವಾಗಿದ್ದರೆ ಆ ಒಂದು ಕ್ರೋಧ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮೆದುಳಿನಲ್ಲಿ ಸೇರಿಕೊಳ್ತದೆ. ಅದು ಸೇರಿಕೊಂಡಾಗ ಅದು ನಮ್ಮ ಮೆಮೊರಿಯಲ್ಲಿ ಸ್ಟೋರ್ ಆಗ್ತದೆ. ಅದು ಸ್ಟೋರ್ ಆದರೆ ಅದು ನಮ್ಮ ಶರೀರದಲ್ಲಿ ಹಲವಾರು ತೊಂದರೆಗಳನ್ನು ಉಂಟು ಮಾಡ್ತದೆ. ಅದರಿಂದ ನಮಗೆ ಕೇಳಿದ್ದೇ ನಮ್ಮ ಮೆದುಳಿನಲ್ಲಿ ರಿವೈಂಡ್ ಆಗ್ತಾ ಇರ್ತದೆ. ಅದು ಕೂಡ ನಮಗೆ ಸಿಟ್ಟನ್ನು ಹೆಚ್ಚಿಗೆ ಮಾಡಲಿಕ್ಕೆ ಮುಖ್ಯ ಕಾರಣ ಆಗ್ತದೆ. ಹಾಗಾಗಿ ಆ ಸಿಟ್ಟು ಕೋಪ ಅಂತಕ್ಕಂಥದ್ದು ಬರಬಾರದು ಅಂದರೆ ಸತ್ಯವನ್ನು ಕೇಳಬೇಕು, ಸದಾಚಾರಿಗಳ ಜೊತೆಗೆ ಇರಬೇಕು. ಅದಕ್ಕೆ ಸತ್ಯ ಶರಣರ ಸಂಘವಿರಬೇಕು ಅಂತ ಹೇಳ್ತಾರೆ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಅಂತ ಹೇಳ್ತಾರೆ. ಅಂಥವ್ರ ಜೊತೆಗೆ ನಾವು ಬದುಕಬೇಕು. ಬಲ್ಲವರ ಒಡನಾಟ ಬೆಲ್ಲವನ್ನು ಮೆದ್ದಂತೆ, ಅಲ್ಲದ ಅಜ್ಞಾನಿಗಳ ಒಡನಾಟ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಬಂತೆ ಸರ್ವಜ್ಞ. ಒಳ್ಳೆಯವ್ರ ಜೊತೆಗಿರಬೇಕು ಅಂದರೆ ನಮಗೆ ಸಿಟ್ಟು ಬರೋದಿಲ್ಲ. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ. ಸಿಟ್ಟು ಬರೋರ ಜೊತೆಗೆ ನಾವು ಇದ್ದರೆ ನಮಗೂ ಸಿಟ್ಟು ಜಾಸ್ತಿ ಬರ್ತಾ ಹೋಗುತ್ತೆ. ಕೋಪ ಮಾಡ್ಕೊಳ್ಳೋರ ಜೊತೆಗೆ ನಾವಿದ್ದರೆ ನಾವು ಕೋಪ ಮಾಡ್ಕೊಳ್ತೀವಿ. ಅದಕ್ಕೆ ಸ್ನೇಹ ಮಾಡಬೇಕಂದ್ರೆ ವಿಚಾರ ಮಾಡಿ ಮಾಡಬೇಕು. ಸಿಟ್ಟು ಬರೋರು ಕೆಟ್ಟವ್ರಂತಲ್ಲ, ಅವ್ರನ್ನ ಪರಿವರ್ತನೆ ಮಾಡಬೇಕೇ ಹೊರತು ತಿರುಗಿ ಅವ್ರು ನೋಡ್ಕೊಂಡು ನಾವು ಸಿಟ್ಟು ಮಾಡ್ಕೊಳ್ಬಾರ್ದು.
ಅದಕ್ಕೆ ಸಿಟ್ಟು ಎಲ್ಲವನ್ನು ಕೆಡಿಸಿ ಹೋಗ್ತದೆ, ಸಮಾಧಾನ ನಮಗೆ ಎಲ್ಲವನ್ನು ಕೊಟ್ಟು ಹೋಗ್ತದೆ. ಹಾಗಾಗಿ ಸಿಟ್ಟಿನಿಂದ ಏನಾಗ್ತದೆ? ಸರ್ವನಾಶ. ಸಿಟ್ಟು ನಮ್ಮಲ್ಲಿ ಅರಿವನ್ನು ಹಾಳು ಮಾಡ್ತದೆ. ಅದಕ್ಕೆ ಹೇಳ್ತಾರೆ ಒಂದು ವಚನದಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಜ್ಞಾನ ಹೇಳ್ತಾರೆ. ಏನು ಹೇಳ್ತಾರೆ? ತನಗ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದೊಳಗಿನ ತೋ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ. ಇಲ್ಲೇನು ಹೇಳ್ತಾರೆ? ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ. ನನಗೆ ಯಾರಾದರೂ ಬೈತಾ ಇದ್ದಾರೆ ಅಂದರೆ, ನಾನು ತಿರುಗಿ ಅವರಿಗೆ ಬೈತಾ ಇದ್ದೀನಿ ಅಂದರೆ ಅದು ನನ್ನಲ್ಲಿ ಸಿಟ್ಟನ್ನು ಹೆಚ್ಚಿಗೆ ಮಾಡ್ತದೆ. ಅದರಿಂದ ಅವ್ರಿಗೇನು ಹಾನಿ ಆಗೋದಿಲ್ಲ, ನನಗೇ ಹಾನಿ ಆಗ್ತದೆ. ತನಗಾದ ಆಗೇನು ಅವರಿಗಾದ ಚೇಗೇನು ಅಂದರೆ ನಾನು ಅವರಂತೆ ಆಗಿಬಿಟ್ರೆ ಅವ್ರಿಗೂ ನನಗೆ ವ್ಯತ್ಯಾಸನೇ ಇರೋದಿಲ್ಲ. ತನುವಿನ ಕೋಪ, ನಾವು ಶರೀರದಲ್ಲಿ ಕೋಪ ತೋರಿಸಿದ್ರೆ ಏನಾಗ್ತದೆ? ತನ್ನ ಹಿರಿತನದ ಕೇಡು. ಏ ಎಂಥ ಒಳ್ಳೆ ಡ್ರೆಸ್ ಹಾಕ್ಕೊಂಡಿದ್ದಾನ, ಹಾಂ ಒಳ್ಳೆ ಕಾವಿ ಬಟ್ಟೆ ಹಾಕ್ಕೊಂಡಿದ್ದಾನ, ಒಳ್ಳೆ ಬಿಳಿ ಬಟ್ಟೆ ಹಾಕ್ಕೊಂಡಿದ್ದಾನ, ಹಾಂ ಒಳ್ಳೆ ಸಂತನ ಥರ ನೋಡ್ಲಿಕ್ಕೆ ಕಾಣ್ತಾನ. ಆದರೆ ಅವನ ಸಿಟ್ಟು ನೋಡಿ ಹೆಂಗೆ ಕಾಣಿಸ್ತದ ಅವನಿಗೆ, ಸಿಟ್ಟು ನೋಡಿ ಎಷ್ಟೈತೆ ಅವನಿಗೆ, ಎಷ್ಟು ಬೇರೆಯವ್ರಿಗೆಲ್ಲ ಕೈ ಮಾಡ್ತಾನೆ ನೋಡು, ಎಷ್ಟು ಬೇರೆಯವ್ರನ್ನೆಲ್ಲ ಕಾಲಿಂದ ಒದಿತಾನೆ ನೋಡೋ ಅಂತೇಳಿದರೆ ತನುವಿನ ಕೋಪ. ಶರೀರದ ಮೇಲೆ ನಾವು ಕೋಪವನ್ನು ತೋರಿಸ್ತಿರ್ತೇವೆ, ಯಾರಿಗಾರು ಹೊಡೆಯೋದಾಗಿರ್ಬೋದು, ಯಾರಿಗಾದ್ರು ಒದೆಯೋದಾಗಿರ್ಬೋದು, ಇದನ್ನು ನೋಡ್ತಾರಲ್ಲ, ಶರೀರದ ಒಂದು ಆ ಒಂದು ಕ್ರೋಧವನ್ನು ನೋಡ್ತಾರಲ್ಲ, ಅದೇನಾಗುತ್ತೆ, ಅದರಿಂದ ನಮ್ಮ ಹಿರಿತನನೇ ಹಾಳಾಗಿ ಹೋಗ್ತದೆ. ನೋಡು ಅವ್ನು ಎಷ್ಟು ಒಳ್ಳೆ ಒಂಥರ ನೋಡೋಕೆ ಬಟ್ಟೆ ಹಾಕ್ಕೊಂಡಾನ, ಅವ್ನು ಸಿಟ್ಟು ನೋಡಿ ಹೆಂಗೈತೆ ನೋಡು, ಯಾರು ಎಷ್ಟು ಹೊಡಿತಾ ಇದಾರೆ ನೋಡು. ಅಂದರೆ ನಾವು ತೋರಿಸ್ತಕ್ಕಂಥ ಆ ಒಂದು ಕೋಪ ಅದೇನಾಗ್ತದೆ, ನಮ್ಮ ಹಿರಿತನವನ್ನು ಹಾಳು ಮಾಡ್ತದೆ. ಮನದೊಳಗಿನ ಕೋಪ ತನ್ನ ಅರಿವಿನ ಕೇಡು. ನಾವು ಮನಸ್ಸಿನಲ್ಲಿ ಕೋಪ ಇಟ್ಕೊಂಡ್ರೆ ಅರಿವು ನಮ್ಮಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಅರಿವು ಹೋಯ್ತು ಜೀವನ ಹೋಯ್ತು ಅಂತ ಅರ್ಥ. ಅರಿವು ಹೋಯ್ತು ಜೀವನದಲ್ಲಿ ಸರ್ವನಾಶ ಆಗ್ತದೆ ಅಂತ ಅರ್ಥ. ಅದಕ್ಕೆ ಅರಿವಿನ ಜೀವನವನ್ನು ಬದುಕಬೇಕಂದ್ರೆ ಮನದೊಳಗಿನ ಕೋಪವನ್ನು ನಾವು ದೂರ ಮಾಡಬೇಕು. ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡದು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಕೋಪಾಗ್ನಿ ನಮ್ಮನ್ನೇ ಸುಡ್ತದೆ ಹೊರತು ಬೇರೆಯವ್ರನ್ನ ಸುಡೋದಿಲ್ಲ. ಈ ಸತ್ಯವನ್ನು ನಾವು ತಿಳ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಸಿಟ್ಟಿನಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮೀಯರೇ, ಇವೆಲ್ಲ ಫಿಲಾಸಫಿಕಲ್ ನಾಲೆಜ್ ಆಯಿತು. ಇನ್ನು ಸೈಂಟಿಫಿಕ್ ನಾಲೆಜನ್ನು ನಿಮಗೆ ಕೊಡಬೇಕು ಅಂದರೆ, ಸಿಟ್ಟು ಬಂದವರಿಗೆ ಏನಾಗ್ತದೆ, ಬಹಳ ಮುಖ್ಯವಾಗಿ will power ಕಡಿಮೆ ಆಗ್ತದೆ. ಸಿಟ್ಟು ಬಂದವರಿಗೆ ಬಹಳ ಮುಖ್ಯವಾಗಿ ಅವರ ಒಂದು ಆಲೋಚನಾ ಶಕ್ತಿ ಕಡಿಮೆ ಆಗ್ತದೆ.
ಅವ್ರಿಗೇನಾಗ್ತದೆ, ಡಿಸಿಷನ್ ಮಾಡ್ತಕ್ಕಂಥ ಶಕ್ತಿನೇ ಹಾಳಾಗಿ ಹೋಗ್ಬಿಡ್ತದೆ. ಆಮೇಲೆ ಜೀವನದಲ್ಲಿ ಸುಳ್ಳು ಯಾವುದು, ಸತ್ಯ ಯಾವುದು ಅಂತಕ್ಕಂಥದ್ದನ್ನು ಕಂಡು ಹಿಡಿಲಿಕ್ಕಾಗದೇ ಇರತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಬರ್ತದೆ. ಆವಾಗ ಮೋಸ ಹೋಗೋಕ್ಕೆ ಶುರು ಆಗ್ತಾರೆ. ಯಾರು ಜಾಸ್ತಿ ಸಿಟ್ಟು ಮಾಡ್ಕೊಳ್ತಾರೆ ಅವರಿಗೆ ಮೋಸ ಮಾಡೋರು ಜಾಸ್ತಿ ಇರ್ತಾರೆ. ಅಂದರೆ ನಮ್ಗೆ ಯಾವುದು ಟ್ರುತ್ತು ಯಾವುದು ಟ್ರುತ್ ಅಲ್ಲ ಅನ್ನೋದೇ ಗೊತ್ತಾಗಲ್ಲ, ಯಾವುದು ಫೇಕು ಯಾವುದು ಟ್ರುತ್ ಅನ್ನೋದ್ರ ಬಗ್ಗೆ ನಮಗೆ ಅರಿವೇ ಇರೋದಿಲ್ಲ. ಅದಕ್ಕೆ ಅರಿವು ನಮ್ಮಲ್ಲಿ ನಾಶವಾಯಿತು ಅಂತ ಹೇಳಿದ್ರೆ ಜೀವನ ಸರ್ವ ನಾಶವಾದಂಗೆ. ಅದಕ್ಕೆ ಮೆದುಳು ಮತ್ತು ಶರೀರ ಇವೆರಡೂ ಏನಾಗಿರಬೇಕು ಅಂದರೆ ಸತಿಪತಿಗಳ ಹಾಗೆ ಹೊಂದಾಣಿಕೆ ಇರಬೇಕು. ಮನೆಯಲ್ಲಿ ಗಂಡ ಹೆಂಡತಿ ಹೇಗೆ ಹೊಂದಾಣಿಕೆಯಿಂದ ಬದುಕಿದರೆ ಮನೆ ಚೆನ್ನಾಗಿರ್ತದೆ, ಮೆದುಳು ಹಾಗೂ ಶರೀರ ಎರಡೂ ಹೊಂದಾಣಿಕೆಯಿಂದ ಬದುಕಿದರೆ ಮಾತ್ರ ನಮ್ಮ ಜೀವನ ಚೆನ್ನಾಗಿರ್ತದೆ. ಯಾರಿಗೆ ಸಿಟ್ಟು ಬರ್ತದೆ ಅವರಲ್ಲಿ ಮೆದುಳು ಮತ್ತು ಶರೀರದ ಹೊಂದಾಣಿಕೆಯ ಕೊರತೆ ಉಂಟಾಗ್ತದೆ. ಆವಾಗ ನಮ್ಮಲ್ಲಿ ಶರೀರದಲ್ಲಿ ಏನಾಗ್ತದೆ ಅಂತ ಮೆದುಳಿಗೆ ಗೊತ್ತಾಗಲ್ಲ, ಶರೀ ಮೆದುಳಿನಲ್ಲಿ ಏನಾಗ್ತದೆ ಅಂತ ಶರೀರಕ್ಕೆ ಗೊತ್ತಾಗೋದಿಲ್ಲ. ಇದರಿಂದನೇ ಆಟೋ ಇಮ್ಯೂನ್ ಡಿಸೀಸ್ಗಳು ಉತ್ಪತ್ತಿ ಆಗ್ತವೆ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಅರ್ಥರೈಟಿಸ್ಸು, ಬ್ರಾಂಕೈಟಿಸ್ಸು, ಆಮೇಲೆ ಥೈರಾಯ್ಡು, ಅದ್ರ ಜೊತೆಗೆ ಈ ಒಂದು ಡಯಾಬಿಟಿಸು, ಹೀಗೆ ಐಟಿಸ್ ಐಟಿಸ್ ಅಂತ ಏನು ಬರ್ತಾವಲ್ಲ ಇವೆಲ್ಲ ಆಟೋ ಇಮ್ಯೂನ್ ಡಿಸೀಸ್ಗಳೇ. ಹೀಗೆ ಇವೆಲ್ಲವುಗಳು ಕೂಡ ಹೆಚ್ಚಾಗಲಿಕ್ಕೆ ನಮ್ಮ ಕೋಪನೇ ಮುಖ್ಯ ಕಾರಣ. ಅದಕ್ಕೆ ಕೋಪದಿಂದ ದೂರ ಇರಬೇಕು. ಯಾವಾಗ ಕೋಪ ಇರ್ತದೆ ಆವಾಗ ಉಸಿರಾಟ ವೇಗ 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 ಆಗ್ತಾ ಹೋಗ್ತದೆ. ಯಾರಿಗೆ ಉಸಿರು ವೇಗ ಇರ್ತದೆ ಅವರು ಬೇಗ ಸತ್ತೋಗ್ತಾರೆ. ನೋಡಿ, ಆ ಒಂದು ನಾಯಿ ನೋಡಿ, ನಾಯಿ ಜೋರಾಗಿ ಉಸಿರಾಡೋದ್ರಿಂದ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಸತ್ತೋಗುತ್ತೆ. ಮೊಸಳೆ ನಿಧಾನವಾಗಿ ಉಸಿರಾಡುತ್ತೆ, ಅದಕ್ಕೆ ಐದುನೂರು ವರ್ಷ ಬದುಕುತ್ತೆ. ಅದಕ್ಕೆ ಉಸಿರು ದೀರ್ಘವಾಗಿರಬೇಕು ಅಂದರೆ ನಾವೇನು ಮಾಡಬೇಕು, ಈ ಒಂದು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬೇಕು. ಇದರಿಂದ ನಮ್ಮ ಸಿಟ್ಟಿನ ಒಂದು ಸಮಸ್ಯೆ ದೂರ ಆಗ್ತದೆ. ಸಿಟ್ಟು ದೂರ ಆಗಬೇಕಂದ್ರೆ ಪ್ರಾಣಾಯಾಮದ ಅಭ್ಯಾಸ ಭಾಳ ಮುಖ್ಯ. ಯಾವ ಪ್ರಾಣಾಯಾಮ? ಕಪಾಲಭಾತಿ ಪ್ರಾಣಾಯಾಮ. ಯಾವ ಮುದ್ರೆಯಲ್ಲಿ ಮಾಡಬೇಕು? ಯಾವ ಮುದ್ರೆಯಲ್ಲಿ ಮಾಡಬೇಕು ಅಂತೇಳಿದರೆ ಜ್ಞಾನ ಮುದ್ರೆಯಲ್ಲಿ ಮಾಡಬೇಕು. ಅದರ ಜೊತೆಗೆ ಭಾಳ ಮುಖ್ಯವಾಗಿ ಸಮಾನ ಮುದ್ರೆಯಲ್ಲಿ ಮಾಡಬೇಕು. ಜ್ಞಾನ ಮುದ್ರೆ, ಸಮಾನ ಮುದ್ರೆ, ಅಪಾನ ಮುದ್ರೆ, ಈ ಮೂರು ಮುದ್ರೆಗಳಲ್ಲಿ ಸಮಾನ ಮುದ್ರೆ ಅಂದರೆ ಐದು ಬೆರಳನ್ನು ಸೇರಿಸ್ಕೋಬೇಕು. ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಜೋಡಿಸ್ಕೊಳ್ಳೋದು. ಜ್ಞಾನ ಮುದ್ರೆ ಅಂದರೆ ತೋರು ಬೆರಳಿಗೆ ಹೆಬ್ಬೆರಳನ್ನು ಸ್ಪರ್ಶ ಮಾಡೋದು. ಹೀಗೆ ಈ ಮೂರು ಮುದ್ರೆಗಳಲ್ಲಿ ನೀವು ಕಪಾಲಭಾತಿಯನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಸಿಟ್ಟು ಕಡಿಮೆ ಆಗ್ತದೆ. ನೋಡಿ, ಯಾರಾದರೂ ಸಿಟ್ಟು ಮಾಡಿಕೊಂಡಾಗ ಅಥವಾ ನಿಮಗೆ ಸಿಟ್ಟು ಬಂದಾಗ ನೀವು ಈ ಪ್ರಾಣಾಯಾಮವನ್ನು ಅವ್ರಿಗೆ ಮಾಡಿಸಿ ನೋಡಿ ಅಥವಾ ನೀವು ಮಾಡಿ ನೋಡಿ, ಸಿಟ್ಟು ತನ್ನಿಂತಾನೇ ಕಡಿಮೆ ಆಗ್ತದೆ. ಸಿಟ್ಟು ಬಂದಾಗ ಹಿಂಗೆ ನಾವು ಉಸಿರನ್ನು ತೆಗೆದುಕೊಳ್ತೇವೆ, ಆವಾಗ ಉಸಿರು ಇನ್ನೂ ಸ್ವಲ್ಪ ಜೋರಾಗ್ತಾ ಹೋಗ್ತದೆ. ಈಗ ನೀವು ಸಿಟ್ಟು ಬಂದಾಗ ಒಂದು ನಾಲ್ಕು ಸರಿ ಯಾರಾದರೂ ಬೈದರೆ let it go, let it go, let it go. ಮನೇಲಿ ಹೆಂಡತಿ ಬೈದರೆ ಅಥವಾ ಗಂಡ ಬೈದರೆ ಹಿಂಗೆ ಹೀಗೆ ಕಪಾಲಭಾತಿಯನ್ನು ಒಂದು ನೂರು ಸಲ ಮಾಡಿಬಿಡ್ಬೇಕು ನೀವು. ಕಂಪ್ಲೀಟಾಗಿ ಸಿಟ್ಟು ಕಡಿಮೆ ಆಗಿಬಿಡ್ತದೆ. ಜೊತೆಗೆ ನಾಡಿ ಶೋಧನ ಪ್ರಾಣಾಯಾಮ, ಎಡಭಾಗದಿಂದ ಉಸಿರು ಬಿಡೋದು, ಎಡಭಾಗದಿಂದ ತೆಗೆದುಕೊಳ್ಳೋದು, ಬಲಭಾಗದಿಂದ ಉಸಿರು ಬಿಡೋದು, ಬಲಭಾಗದಿಂದ ತೆಗೆದುಕೊಳ್ಳೋದು, ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಾಡಿ ಶೋಧನ ಪ್ರಾಣಾಯಾಮ. ಆಮೇಲೆ ಭ್ರಾಮರಿ ಪ್ರಾಣಾಯಾಮ. ಹೀಗೆ ಈ ಭ್ರಾಮರಿ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ಇವೆಲ್ಲವುಗಳು ಕೂಡ ನಮ್ಮ ಕೋಪವನ್ನು ಕಡಿಮೆ ಮಾಡ್ತವೆ. ಮತ್ತು ಬೇಸಿಗೆಯಲ್ಲಿ ನೀವು ಶೀತಲಿ ಶೀತಕಾರಿ ಕೂಡ ಮಾಡ್ಬೋದು. ನಾಲಿಗೆ ರೋಲ್ ಮಾಡಿಕೊಂಡ್ರೆ ಉಸಿರು ತೆಗೆದುಕೊಳ್ಬೇಕು, ಆ ಉಸಿರನ್ನು ಹೋಲ್ಡ್ ಮಾಡಬೇಕು, ಆಮೇಲೆ ನಿಧಾನವಾಗಿ ಎಡಗಡೆಯಿಂದ ಬಿಡಬೇಕು. ನಾಲಿಗೆ ರೋಲ್ ಮಾಡ್ಕೊಂಡು ಮಾಡಿದ್ರೆ ಈ ಪ್ರಾಣಾಯಾಮಕ್ಕೆ ಶೀತಲಿ ಪ್ರಾಣಾಯಾಮ ಅಂತ ಕರೀತಾರೆ. ಹೀಗೆ ಮಾಡಿದ್ರೆ ಈ ಒಂದು ನಾಲಿಗೆಯನ್ನು ಹೀಗೆ ಮೇಲೆ ಕಂಠಕೂಪಕ್ಕೆ ಸ್ಪರ್ಶ ಮಾಡಿ ಉಸಿರು ತೆಗೆದುಕೊಂಡು ಉಸಿರನ್ನ ಹೋಲ್ಡ್ ಮಾಡಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಆದಮೇಲೆ ನಿಧಾನವಾಗಿ ಎಡಗಡೆಯಿಂದ ಬಿಡಬೇಕು. ಇದಕ್ಕೆ ಶೀತಕಾರಿ ಪ್ರಾಣಾಯಾಮ ಅಂತ ಕರೀತಾರೆ. ಹೀಗೆ ಶೀತಲಿ ಮತ್ತು ಶೀತಕಾರಿ ಮಾಡೋದ್ರಿಂದ ನಿಮ್ಮಲ್ಲಿ ಉಷ್ಣತೆ ಕಡಿಮೆ ಆಗ್ತದೆ. ಯಾರಲ್ಲಿ ಉಷ್ಣತೆ ಹೆಚ್ಚಿಗೆ ಇರ್ತದೆ ಅವರಿಗೆ ಕೋಪ ಸಹಜವಾಗಿ ಜಾಸ್ತಿ ಬರ್ತಾ ಇರ್ತದೆ. ಹಾಗೆ ಈ ಒಂದು ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮ್ಮ ಉಷ್ಣತೆ ಕಡಿಮೆ ಆಗ್ತಾ ಹೋಗೋದ್ರಿಂದ ನಿಮ್ಮಲ್ಲಿ ಕೋಪಾಗ್ನಿ ಏನಾಗ್ತದೆ, ತಣ್ಣಗಾಗ್ತಾ ಬರ್ತದೆ, ಕೋಪ ಕಡಿಮೆ ಆಗ್ತದೆ. ಮತ್ತು ಕೋಪವನ್ನು ಕಡಿಮೆ ಮಾಡ್ತಕ್ಕಂಥ ಆಹಾರಗಳು ಯಾವುದು ಅಂತ ಹೇಳಿದ್ರೆ ಕ್ಯಾರೆಟು, ಬೀಟ್ರೂಟು, ಬೂದು ಕುಂಬಳಕಾಯಿ, ಸೋರೆಕಾಯಿ ಇವೆಲ್ಲವುಗಳನ್ನು ಹೆಚ್ಚಿಗೆ ತಿಂತಾ ಹೋಗಬೇಕು. ನೋಡಿ, ಕಫದೋಷ ಇರ್ತಕ್ಕಂಥವ್ರಿಗೆ ಹೆಚ್ಚು ಕೋಪ ಬರೋದಿಲ್ಲ. ವಾತ ಮತ್ತು ಪಿತ್ತದೋಷ ಇರ್ತಕ್ಕಂಥವ್ರಿಗೆ ಮಾತ್ರ, ವಾತ ಮತ್ತು ಪಿತ್ತ ಪ್ರಧಾನ ಪ್ರಕೃತಿಗಳಿರ್ತಕ್ಕಂಥವ್ರಿಗೆ ಮಾತ್ರ ಸಿಟ್ಟು ಬರ್ತಾ ಇರ್ತದೆ. ಕಫ ಪ್ರಕೃತಿ ಇರೋರಿಗೆ ಬಹಳ ಸಿಟ್ಟು ಕಡಿಮೆ ಇರ್ತದೆ. ಅದಕ್ಕೆ ಇವೆಲ್ಲ ಶೀತವೀರ್ಯ ದ್ರವ್ಯಗಳು, ಗರಕೆ ಜ್ಯೂಸ್ ಆಗಿರ್ಬೋದು, ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಬೂದು ಕುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಕ್ಯಾರೆಟು, ಬೀಟ್ರೂಟ್ ಇವೆಲ್ಲ ಶೀತವೀರ್ಯ ದ್ರವ್ಯಗಳನ್ನು ನೀವು ಬಳಸ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮಲ್ಲಿ ಕೋಪ ಕಡಿಮೆ ಆಗ್ತದೆ. ಮತ್ತು ರಾತ್ರಿ ಮಲ್ಕೊಳ್ಳೋ ಟೈಮಲ್ಲಿ ಮೂಗಿನಲ್ಲಿ ಒಂದೆರಡೆರಡು ಹನಿ ತುಪ್ಪ ಹಾಕ್ಕೊಂಡು ಇಷ್ಟು ಎಳೆದ್ಬಿಟ್ಟು ಮಲ್ಕೊಳ್ಳೋದ್ರಿಂದ ಗಾಢವಾಗಿ ನಿದ್ದೆ ಬರ್ತದೆ, ಮನಸ್ಸು ಹಗುರ ಆಗ್ತದೆ, ಕೋಪ ಕಡಿಮೆ ಆಗ್ತದೆ. ಇವೆಲ್ಲವುಗಳ ಅಭ್ಯಾಸವನ್ನು ನೀವು ಮಾಡ್ತಾ ಹೋಗಿ ನಿಮ್ಮಲ್ಲಿ ಸಿಟ್ಟು ಕೋಪ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಕ್ಕಂಥ ಸಮಯ ಬಂದಿದೆ. ಆತ್ಮೀಯರೇ, ಒಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ನಿಮಗೆ ಈ ಥರದ ಸಮಸ್ಯೆಗಳೇನಾದರೂ ಇದ್ದರೆ ನೀವೇನು ಮಾಡಬೇಕು? ಹತ್ತಿರದ ಆಯುರ್ವೇದಿಕ್ ವೈದ್ಯರನ್ನು, ಯೋಗ ತಜ್ಞರನ್ನ ಭೇಟಿಯಾಗಬೇಕು. ಯಾಕೆ ಅಂತೇಳಿದರೆ ಇವುಗಳಿಗೆಲ್ಲವುಗಳಿಗೂ ಕೂಡ ನೀವು ಕೆಮಿಕಲ್ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ಭಾಳ ಹಾನಿ ಉಂಟಾಗ್ತದೆ. ಭಾಳ ಜನ ನಮ್ಮ ಹತ್ರ ಬರ್ತಾರೆ, ಕೆಮಿಕಲ್ ಔಷಧಿ ತಿಂದು ತಿಂದು ಕಿಡ್ನಿ, ಲಿವರು ಭಾಳ ಅವೇನಾಗಿರ್ತವೆ, ಫೇಲ್ ಆಗಿ ಹೋಗ್ಬಿಟ್ಟಿರ್ತವೆ. ಅಂತಹ ಸಮಸ್ಯೆಗಳು ಉಂಟಾಗ್ತವೆ ಈ ಕೆಮಿಕಲ್ ಔಷಧಿಗಳನ್ನು ತಿನ್ನೋದ್ರಿಂದ. ಹಾಗೆ ಆ ಕಂಡೀಷನಲ್ಲಿ ಅವ್ರು ಬರ್ತಾರೆ. ಆವಾಗ ನಾವು ಎಷ್ಟೇ ಏನೇ ಪ್ರಯತ್ನ ಪಟ್ಟರೂ ಕೂಡ ನೂರಕ್ಕೆ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಜನರಿಗೆ ವಾಸಿ ಆಗುತ್ತೆ, ಇನ್ನು ಮೂವತ್ತು ನಲವತ್ತು ಪರ್ಸೆಂಟ್ ಜನರಿಗೆ ವಾಸಿನೇ ಆಗೋದಿಲ್ಲ. ಯಾಕಂದರೆ ಎಲ್ಲವನ್ನು ಮೀರಿದ ಮೇಲೆ ಏನೂ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ನಿಮ್ಮ ಕೈಯಲ್ಲಿರಬೇಕಾದ್ರೇ ನೀವು ಯೋಗದ ಮೂಲಕ, ಆಯುರ್ವೇದದ ಮೂಲಕ ಸರಿಪಡಿಸ್ಕೊಳ್ಬೇಕಾಗ್ತದೆ. ಕಠಿಣ ಕಾಯಿಲೆಗಳನ್ನು ಗುಣಪಡಿಸ್ತಕ್ಕಂಥ ಶಕ್ತಿ ಯೋಗಕ್ಕೆ, ಆಯುರ್ವೇದಕ್ಕಿದೆ. ಅದಕ್ಕೆ ಸರಿಯಾದ ನುರಿತ ಆಯುರ್ವೇದ ವೈದ್ಯರನ್ನ ನೀವು ಭೇಟಿ ಮಾಡಬೇಕು, ಯೋಗ ತಜ್ಞರನ್ನ ಭೇಟಿ ಮಾಡಬೇಕು. ಜೊತೆಗೆ ಆತ್ಮೀಯರೇ, ಈ ಒಂದು ಚಾನಲ್ನಲ್ಲಿ ಬರ್ತಕ್ಕಂಥ ವಿಡಿಯೋಗಳು ಬಹಳ ಇನ್ಫಾರ್ಮೇಟಿವ್ ಆಗಿ ನಿಮಗೆ ಅನಿಸಿದರೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ಒಂದು ಲೈಕ್ ಮಾಡಿ ವಿಡಿಯೋನ. ಅಂದರೆ ನಿಮ್ಮ ಪ್ರೋತ್ಸಾಹ ನಮಗಿತ್ತು ಅಂದರೆ ನಾವು ಇನ್ನಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ನಮಗದು ಒಂದು ಶಕ್ತಿಯನ್ನು ತುಂಬುತ್ತದೆ. ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.